ನಮಸ್ಕಾರ. NUDI BELAGU ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ದೇವರ ಅಡುಗೆ ಮನೆ. ಈ ಜಗತ್ತು ದೇವರ ಅಡುಗೆ ಮನೆ. ಇದು ನಮ್ಮ ಅಡುಗೆ ಮನೆ ಅಲ್ಲ. ದೇವರ ಅಡುಗೆ ಮನೆಯಲ್ಲಿ ವಿಧ ವಿಧವಾದ ಆಹಾರಗಳಿವೆ. ಮಾವಿನ ಹಣ್ಣುಗಳನ್ನೇ ನೋಡಿ, ಎಷ್ಟು ವಿಧಗಳಿವೆ, ಅದರಲ್ಲಿ ಎಷ್ಟು ರುಚಿ ತುಂಬಿಟ್ಟಿದ್ದಾನೆ ದೇವರು. ನೀವು ಸುಮ್ಮನೆ ನಾಲ್ಕು ಕಾಳು ಬೀಜವನ್ನು ಭೂಮಿಯಲ್ಲಿ ಹಾಕಿದರೆ ನಾಲ್ಕು ತಿಂಗಳಲ್ಲಿ ನಾಲ್ಕು ಕ್ವಿಂಟಾಲ್ ಧಾನ್ಯ ಮನೆಗೆ ಬರುತ್ತದೆ. ಈ ಪವಾಡ ದೇವರ ಅಡುಗೆ ಮನೆಯಲ್ಲಿ ನಡೆಯುವಂತಹದ್ದು. ಅವನ ಅಡುಗೆ ಮನೆಯಲ್ಲಿ ಉಂಡರೆ ಹೆಚ್ಚಾಗುತ್ತದೆ, ನಮ್ಮ ಅಡುಗೆ ಮನೆಯಲ್ಲಿ ಉಂಡರೆ ಖಾಲಿಯಾಗುತ್ತದೆ. ಯಾಕೆ ಬರ್ತಾರಪ್ಪ ಊಟಕ್ಕೆ ಅಂತ ನಾವು ಹೇಳುತ್ತೀವಿ. ಆತ ಮಾತ್ರ ಯಾಕೆ ನಮ್ಮ ಮಕ್ಕಳು ಊಟ ಮಾಡೋದಿಲ್ಲ ಅಂತ ಹೇಳ್ತಾನೆ. ನಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ಕೆಟ್ಟಿರ್ತವೆ, ಅವನ ಅಡುಗೆ ಮನೆಯಲ್ಲಿ ಏನಾದರೂ ಕೆಡುತ್ತೇನು? ನಮ್ಮ ಅಡುಗೆ ಮನೆಯಲ್ಲಿ ಹೆಚ್ಚು ಕಮ್ಮಿಯಾಗಿರುತ್ತೆ ಅಷ್ಟೇ. ಯೂಟ್ಯೂಬ್, ಟಿ ವಿಯಲ್ಲಿ ಅಡುಗೆ ಮಾಡೋದು ಹೇಗೆ ಎಂದು ಕಲಿಸುತ್ತಿರುತ್ತಾರೆ. ತಿಳಿಸಾರು ಮಾಡೋದು ಹೇಗೆ ಅಂತಲೂ ಕಲಿಸುತ್ತಾರೆ. ದೇವರ ಅಡುಗೆಯನ್ನು ಕಲಿಸಲು ಆಗುವುದಿಲ್ಲ, ಕಲಿಯಲೂ ಆಗುವುದಿಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ವ್ಯವಸ್ಥೆ ಇದ್ದರೂ ಅಡುಗೆ ಕೆಡುತ್ತದೆ. ದೇವರ ಅಡುಗೆ ಮನೆಯಲ್ಲಿ ಆತ ಎಲ್ಲವನ್ನೂ ಬರೀ ಮಣ್ಣಿನಲ್ಲೇ ಬೆಳೆದಿದ್ದಾನೆ. ಈ ಜೀವನ ದೇವರದು ಎಂಬ ಭಾವದಿಂದ ಬದುಕಬೇಕು. ನನ್ನದು ಅನ್ನುವುದನ್ನು ತೆಗೆಯುವುದು, ನನ್ನದು ಎನ್ನುವ ಜಾಗದಲ್ಲಿ ನಿನ್ನದು ಎನ್ನುವುದನ್ನು ಸೇರಿಸಿಬಿಟ್ಟರೆ ಆತ ನಿತ್ಯ ಸುಖಿ. ಮನುಷ್ಯರಿಗೆ ಸತ್ಸಂಗ ಇರಬೇಕು. ಕಾಡಿನಲ್ಲಿ ಬಿದಿರು ಇರುತ್ತದೆ. ಆ ಬಿದಿರು ಕಟ್ಟಿಗೆ ಆಯುವವನ ಕೈಗೆ ಸಿಕ್ಕರೆ ಸುಟ್ಟು ಬೂದಿಯಾಗುತ್ತದೆ. ಅದೇ ಕೊಳಲು ಮಾಡುವವನ ಕೈಯಲ್ಲಿ ಸಿಕ್ಕರೆ ದೇವರ ಕೈಯಲ್ಲಿ ಊದುವ ಕೊಳಲು ಆಗುತ್ತದೆ. ನಾವು ಯಾರ ಸಂಗ ಮಾಡುತ್ತೇವೆ ಎನ್ನುವುದು ಮುಖ್ಯ. ಯಾವಾಗಲೂ ಒಳ್ಳೆಯವರ ಸಂಗ ಇರಬೇಕು. ಈ ಪ್ರಪಂಚ ಇದೆಯಲ್ಲ, ನಮಗೆ ಬಹಳ ತಾಪ ಕೊಡುತ್ತದೆ. ಯಾವ ಸಂದರ್ಭದಲ್ಲಿ ಏನು ಮಾಡುತ್ತೆ ಅಂತ ಹೇಳಕ್ಕಾಗೋದಿಲ್ಲ.
ಈ ತಾಪ ಕೊಡುವ ಪ್ರಪಂಚದಲ್ಲಿ ತಾಪ ಆಗದ ಹಾಗೆ ಬದುಕಬೇಕಲ್ಲ, ಅದಕ್ಕೆ ಸತ್ಸಂಗ ಬೇಕು. ಈಗ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದೀರಿ, ಬಿಸಿ ಅನ್ನ ಹಾಕಿಕೊಂಡಿದ್ದೀರಿ, ಬಿಸಿ ಸಾಂಬಾರು ಕೂಡ ಇದೆ. ಹಸಿವೆ ಬಹಳ ಆಗಿದೆ. ತಟ್ಟೆಯಲ್ಲಿ ಅನ್ನ ಹಾಕಿಕೊಂಡು ಬೊಗಸೆಯಲ್ಲಿ ಸಾಂಬಾರು ಹಾಕಿಕೊಳ್ಳುತ್ತೀರೇನು? ಬೊಗಸೆಯಲ್ಲಿ ಸಾಂಬಾರು ಹಾಕಿಕೊಂಡರೆ ಕೈ ಸುಡುತ್ತದೆ. ಅದಕ್ಕಾಗಿ ನೀವು ಒಂದು ಸೌಟು ತೆಗೆದುಕೊಂಡು ಅದರಿಂದ ಸಾಂಬಾರು ಹಾಕಿಕೊಳ್ಳುತ್ತೀರಿ. ಹಾಗೆಯೇ ಈ ಜಗತ್ತನ್ನು ನಾವು ಅನುಭವಿಸಲೇಬೇಕು, ಅದನ್ನು ಬಿಡಲು ಆಗಲ್ಲ. ಜಗತ್ತು ಎಂದರೆ ಸುಡುವ ಸಾಂಬಾರು ಇದ್ದ ಹಾಗೆ. ಈ ಸಾಂಬಾರು ಸುಡದ ಹಾಗೆ ಬದುಕಬೇಕು ಎಂದರೆ ಶರಣರ ವಚನ ಎಂಬ ಸೌಟನ್ನು ಬಳಸಬೇಕು. ಆಗ ಬಿಸಿ ನಮಗೆ ತಾಗುವುದಿಲ್ಲ. ಸದಾ ಸತ್ಯದ ಸ್ಮರಣೆ ಇರಬೇಕು. ಸದ್ವಿಚಾರ ತಲೆಯಲ್ಲಿ, ಸತ್ಕಾರ ಕೈಯಲ್ಲಿ, ಸವಿಮಾತು ಬಾಯಲ್ಲಿ, ಸದ್ಭಾವ ಎದೆಯಲ್ಲಿ ಇದ್ದರೆ ಅವನೇ ಶರಣ. ಎದೆಯೊಳಗೆ ದೇವಭಾವ ಇರಬೇಕು. ನಮಸ್ಕಾರ, ಧನ್ಯವಾದಗಳು.